ಶಾಂತ ಮಾರ್ಗದ PSI ಮತ್ತು ESI paper 1ಗೆ ಸಂಬಂಧಪಟ್ಟ ಹಾಗೆ ಅಭ್ಯರ್ಥಿಯೊಬ್ಬರು ಎಕ್ಸಾಮ್ಸನ್ನು ಅಟೆಂಡ್ ಮಾಡಿದ್ದಾರೆ. ಸೊ ಆ ಒಂದು ಮಿಷನ್ ವಿಜಯದಲ್ಲಿ ಕಂಡು ಬರ್ತಕ್ಕಂಥ PSI paper 1ನ ಎಸ್ಸೆಯನ್ನು ನಾವು ಈಗ ಡಿಸ್ಕಸ್ ಮಾಡೋಣ. First and foremost, I want to congratulate this person because ಅವ್ರು ಟ್ರೈ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ದಾರೆ. ತಪ್ಪು ಸರಿ ಅವೆಲ್ಲ ಸೆಕೆಂಡ್ರಿ, ಟ್ರೈ ಮಾಡ್ತಾ ಇದ್ದಾರಲ್ಲ, ಅದಕ್ಕೆ ನನ್ನ ಮೆಚ್ಚುಗೆಯನ್ನು ಸೂಚಿಸ್ತಾ ಇದ್ದೀನಿ. ನಂತರದಲ್ಲಿ ಬೇರೆಯವರ ತಪ್ಪುಗಳನ್ನು ಹುಡುಕೋದು ತುಂಬ ಈಸಿ, ಆದರೆ ನಾವು ಎಕ್ಸಾಮ್ಸ್ ಬರೆದಾಗ ನಮಗೆ ಅದರ ನಿಜವಾದ ಕಠಿಣತೆ ಅನುಭವಕ್ಕೆ ಬರುತ್ತೆ. ಸೊ ಈ ನಿಟ್ಟಿನಲ್ಲಿ ನಮಗೆ ಕಂಡು ಬರ್ತಕ್ಕಂತಹ ಈ ಒಂದು ಪೇಪರ್ 1ನ ಒಂದು ಅಂಶವನ್ನು ನೋಡೋಣ. ಸೊ ಕನ್ನಡ ಮೀಡಿಯಮಲ್ಲಿದ್ದಾರೆ. ತದನಂತರದಲ್ಲಿ ಈಗ ಇಲ್ಲಿ ನಾವು ಎರಡು ಎಸ್ಸೆ ಕೊಟ್ಟಿದ್ದೀವಿ, 1, 2. Unity in diversity, the evolution of India's composite culture. ವೈವಿಧ್ಯತೆಯಲ್ಲಿ ಏಕತೆ, ಭಾರತದ ಸಂಯೋಜಿತ ಸಂಸ್ಕೃತಿಯ ವಿಕಾಸ. ಈ ಮಟ್ಟದ ಟ್ರಾನ್ಸ್ಲೇಷನ್ನು ಎಕ್ಸಾಮ್ಸಲ್ಲಿ ಕಂಡುಬರಲ್ಲ, ಏಕೆಂದರೆ ಇಲ್ಲಿ ಕೇವಲ ಭಾಷಾಂತರ ಆಗಿಲ್ಲ, ಭಾವಾಂತರ ಸಹ ಆಗಿದೆ. ಇದೇ ಮಟ್ಟದ ಗುಣಮಟ್ಟದ ಭಾವಾಂತರ ಎಕ್ಸಾಮ್ಸಲ್ಲಿ ಕಂಡು ಬರದೇ ಇರಬಹುದು. ಸೊ ಆದ್ದರಿಂದ ಒಂದು ಶಾಂತಮಾರ್ಗ ರೂಲ್ಸನ್ನು ಹೇಳ್ತಾ ಇದ್ದೀನಿ, ಇಂಗ್ಲೀಷಲ್ಲೂ ಸಹ ಎಸ್ಸೆಯನ್ನು ಓದ್ಕೋಬೇಕು. ಓಕೆ, ಇಂಗ್ಲೀಷಲ್ಲೂ ಸಹ ಎಸ್ಸೆಯನ್ನು ಓದ್ಕೊಂಡಾಗ ಅದರ ಮೂಲ ತಿರುಳು ನಿಮಗೆ ಅರ್ಥ ಆಗುತ್ತೆ. ಓಕೆ, ನೆಕ್ಸ್ಟ್ ಎರಡನೇ question, crypto currency a boon or bane for global and Indian society. Crypto currency ಜಾಗತಿಕ ಮತ್ತು ಭಾರತೀಯ ಸಮಾಜಕ್ಕೆ ವರವೋ ಅಥವಾ ಶಾಪವೋ? ಸೊ ಕಾಮನ್ ಸೆನ್ಸ್ ಅಪ್ಲೈ ಮಾಡಿದಾಗ ಫಸ್ಟ್ ಎಸ್ಸೆ ಬರೀತಕ್ಕಂಥದ್ದು ಒಳ್ಳೆಯದು. ಸರ್, ನಾವು ಯಾರೂ ಬರಲಾರ್ದ ಎಸ್ಸೆಯನ್ನು ಬರೆದ್ರೆ ನಮಗೆ ಅತ್ಯುತ್ತಮ ಅಂಕ ಬರ್ತಾವಂತಹ ಒಂದು ಮೌಢ್ಯ, ತದನಂತರದಲ್ಲಿ ಆ ರೀತಿಯ ಆಲೋಚನೆಗೆ ಇಲ್ಲಿ ಅವಕಾಶ ಇಲ್ಲ. ಯಾವುದಾದ್ರೂ ಎಸ್ಸೆ ಬರೀರಿ, ಅದ್ಭುತ ಅತ್ಯದ್ಭುತವಾಗಿ ಬರೆದಾಗ ನಿಮಗೆ ಅತ್ಯುತ್ತಮ ಅಂಕಗಳು ಬರ್ತಕ್ಕಂಥದ್ದು ಸಹಜವಾಗುತ್ತೆ. ಓಕೆ, ನಂತರದಲ್ಲಿ ಇಲ್ಲಿನ ಕ್ಯಾಂಡಿಡೇಟ್ ಬರೆದಿದ್ದಾರೆ, ಸಹಜವಾಗಿ ಎಸ್ಸೆ ಒಂದನ್ನು ತೆಗೆದುಕೊಂಡಿದ್ದಾರೆ. ವೈವಿಧ್ಯತೆಯಲ್ಲಿ ಏಕತೆ, ಭಾರತದ ಸಂಯೋಜಿತ ಸಂಸ್ಕೃತಿಯ ಇತಿಹಾಸ. ಮೇಲಿನ ಎಸ್ಸೆಯ ಎಸ್ಸೆ ನಂಬರ್ 1 ಎಸ್ಸೆ ಬರೆದಿದ್ದಾರೆ, ಬಟ್ ಎಸ್ಸೆನೇ ತಪ್ಪು ಬರೆದ್ಬಿಟ್ಟಿದ್ದಾರೆ. ಇಲ್ಲಿ ಕೇಳಿರೋದು ವಿಕಾಸ, ಇವ್ರು ಬರೆಯೋದು ಇತಿಹಾಸ. ಓಕೆ, ಸೊ ಈ ನಿಟ್ಟಿನಲ್ಲಿ ತಮಗೆಲ್ರಿಗೂ ಹೇಳ್ತಾ ಇದ್ದೀನಿ, ಎಸ್ಸೆಯ ಈಚ್ ಆ್ಯಂಡ್ ಎವ್ರಿ ವರ್ಡನ್ನು ನೀವು ಬರೆದಿಟ್ಕೋಬೇಕು. ನೋಡಿ, unity in diversity component 1, The evolution of India's composite culture, evolution 2, composite culture 3. ಈ ಮೂರೂ ಅಂಶಗಳನ್ನು ಬಿಟ್ಟು ನೀವೇನಾದರೂ ಬರೆದ್ರೆ ಎಕ್ಸಾಮ್ಸಲ್ಲಿ ಕಡಿಮೆ ಅಂಕಗಳು ಬರ್ತಕ್ಕಂಥದ್ದನ್ನು ನೋಡ್ಬೋದು. ಓಕೆ, ಸ್ಟಾರ್ಟ್ ಮಾಡಿದ್ದಾರೆ. ದೇಶ ಯಾವುದಾದರೇನು, ಭಾಷೆ ಯಾವುದಾದರೇನು, ನಾವು ಭಾರತೀಯರು, ನಾವು ಭಾರತೀಯರು. ಇದನ್ನು ಓದಿದಾಗ ನಮಗೆ ಒಂದು ಮೈಂಡಿಗೆ ಸ್ಟ್ರೈಕ್ ಆಗಲ್ಲ. First impression is best impression. So ಈ ರೀತಿಯ ಬರೆಯುವ ಬದಲು ನಾವು ಸ್ವಲ್ಪ ಒಂದಿಷ್ಟು ಭಿನ್ನವಾಗಿನೋ ಅಥವಾ ಕನ್ಯಾಕುಮಾರಿ ಟು ಕಾಶ್ಮೀರ್, ಮೇಘಾಲಯ ಟು ಗುಜರಾತ್, ಅಂಡಮಾನ್ಸು ಇದು ಲಾಹೋರ್, ಅದು ತದನಂತರದಲ್ಲಿ ಈ ಒಂದು ಪಂಜಾಬ್ ಟು ತ್ರಿಪುರ, ಹೀಗೆ ಸ್ವಲ್ಪ ಭಿನ್ನವಾಗಿ ಒಂದು ರೀತಿಯಲ್ಲಿ ಮನಸ್ಸಿಗೆ ಮುಟ್ಟುವ ರೀತಿಯಲ್ಲಿ ಏನಾದರೂ ಬರೆದ್ರೆ first impression is best impression ಆಗುತ್ತೆ. ಹೋಗ್ಲಿ, ಇದನ್ನು ಯಾರು ಹೇಳಿದರು ಗೊತ್ತಿಲ್ಲ. ಓಕೆ, ಸೊ ನಮಗೆ ಮ್ಯಾಕ್ಸ್ ಮುಲ್ಲರ್ ಅವ್ರದ್ದು ಒಂದು ಹೇಳಬೇಕು. ಸೊ ಭಾರತ ಅಂತಕ್ಕಂಥದ್ದು ನಾಗರಿಕತೆಯ ತೊಟ್ಟಿಲು ಆಗಿದೆ. ವಿವಿಧತೆಯಲ್ಲಿ ಏಕತೆ. ಭಾರತ ಹಲವು ಸಂಸ್ಕೃತಿಗಳನ್ನು ತನ್ನ ಒಡಲಿನಲ್ಲಿ ಕರಗಿಸಿಕೊಂಡಿರುವ ಮೂಸೆಯಾಗಿ ಪರಿವರ್ತನೆಯಾಗಿದೆ. ಭಾರತ ಅಂತಕ್ಕಂಥದ್ದು ವಿವಿಧ ದೇಶ, ಜನ, ಜಾತಿ, ಭಾಷೆ, ಉಡುಗೆ ತೊಡುಗೆಗಳನ್ನು ತನ್ನೊಳಗೆ ಅಡಗಿಸಿಕೊಂಡಿರುವ ಒಂದು ಉಪಖಂಡ. ಓಕೆ, ಸೊ ಇಂಟ್ರಡಕ್ಷನ್ ತುಂಬ ಇಂಪ್ಯಾಕ್ಟ್ ಇರಬೇಕು, ಪರಿಣಾಮವನ್ನು ಬೀರಬೇಕು. ಓಕೆ, ಪೀಠಿಕೆ ಬೇಡ, ಆ ಕಾಲ ಹೋಯ್ತು, ಪೀಠಿಕೆ ಅನ್ನೋ ಕಾಲ ಹೋಯ್ತು. ಸೊ ಪೀಠಿಕೆ ಅನ್ನೋ ಕಾಲದಲ್ಲಿ ತಾವ್ಯಾರೂ ಇರಬಾರದು. ಓಕೆ, ಹಲವು ಭಾಷೆ, ಹಲವು ಜಾತಿ, ಹಲವು ಜನಾಂಗ, ಹಲವು ಸಂಸ್ಕೃತಿಯನ್ನೊಳಗೊಂಡ ದೇಶ ಭಾರತ ದೇಶ. ಪ್ರತಿಯೊಂದು ಕಿಲೋಮೀಟರ್ ಹೋದಂತೆ ಭಾಷೆ, ಸಂಸ್ಕೃತಿ, ಆಚಾರ ವಿಚಾರ, ಉಡುಗೆ ತೊಡುಗೆ, ವೇಷಭೂಷಣ ಬದಲಾಗುತ್ತವೆ. ಇಂತಹ ಹತ್ತು ಹಲವು ವೈವಿಧ್ಯಮತೆಯನ್ನೊಳಗೊಂಡ ದೇಶವೇ ವೈವಿಧ್ಯತೆಯಲ್ಲಿ ಏಕತೆಯನ್ನು ಹೊಂದಿರುವ ನನ್ನ ಭಾರತ ದೇಶ. ಓಕೆ, ವೈವಿಧ್ಯತೆಯಲ್ಲಿ ಹೇಳಿದರೆ ಭಾರತವು 28 ರಾಜ್ಯಗಳು, 8 ಕೇಂದ್ರಾಡಳಿತ ಪ್ರದೇಶಗಳು ಒಳಗೊಂಡಿದ್ದು, ಪ್ರತಿಯೊಂದು ರಾಜ್ಯವು ತನ್ನದೇ ಆದ ಸಂಸ್ಕೃತಿಯನ್ನು ಹೊಂದಿದೆ. 22 ಸಾಂವಿಧಾನಿಕ ಸ್ಥಾನಮಾನ ಹೊಂದಿದ ಭಾಷೆಗಳು, ಸಾವಿರಾರು ವರ್ಷಗಳಷ್ಟು ಹಿಂದಿನ ಇತಿಹಾಸವಿರುವ ತನ್ನದೇ ಆದ ಲಿಪಿಯನ್ನು ಹೊಂದಿರುವ ಭಾಷೆಗಳು, ಶಾಸ್ತ್ರೀಯ ಸ್ಥಾನವನ್ನು ಹೊಂದಿರುವ 11 ಭಾಷೆಗಳು, ಈಶಾನ್ಯ ರಾಜ್ಯದಲ್ಲಿ ಕಂಡುಬರುವ ವಿವಿಧ ಬುಡಕಟ್ಟು ಜನಾಂಗಗಳು ಮುಂತಾದ ವೈವಿಧ್ಯಮಯವನ್ನು ಕಾಣಬಹುದು. ಅವುಗಳನ್ನು ಒಂದೊಂದಾಗಿ ತಿಳಿಯೋಣ.
ಸೊ ಇವ್ರು ಬರ್ತಕ್ಕಂಥದ್ದು ವಿವಿಧತೆಯನ್ನು ಮೆನ್ಷನ್ ಮಾಡ್ತಾರೆ. ಓಕೆ, ಇಲ್ಲೆಲ್ಲ ವೈವಿಧ್ಯತೆ, ಫಸ್ಟ್ನೇ ಪ್ಯಾರ ವೈವಿಧ್ಯತೆ, ಸೆಕೆಂಡ್ನೇ ಪ್ಯಾರ ವೈವಿಧ್ಯತೆ. ಇಲ್ಲಿ ಏಕತೆ ಇನ್ನೂ ಕಂಡು ಬಂದಿಲ್ಲ. ಇವರು ಏಕತೆ ಬಗ್ಗೆ ಇನ್ನೂ ಮಾತಾಡ್ತಾ ಇಲ್ಲ. ಇಲ್ಲಿ ಏನು ಕೇಳಿದ್ದಾರೆ? ವೈವಿಧ್ಯತೆಯಲ್ಲಿ ಏಕತೆ ಹೇಳಿದ್ದಾರೆ ಹೊರತು ಬರೀ ವೈವಿಧ್ಯತೆಯನ್ನು ಬರೆದಿಲ್ಲ. ಅರ್ಥ ಮಾಡ್ಕೊಳ್ಳಿ. ಓಕೆ, ಇವರು ಬರೀ ವೈವಿಧ್ಯತೆಯನ್ನು ಬರ್ಕೊಂತ ಹೋಗಿದ್ದಾರೆ. ಈ ವೈವಿಧ್ಯತೆಯಿಂದ ಭಾರತಕ್ಕಾಗುವ ಲಾಭಾಂಶಗಳು. ಸೊ ಇಲ್ಲಿ ಬರೆದಂತಹ ಎಸ್ಸೆಯನ್ನು ಬರೆದಂತಹ ಅಭ್ಯರ್ಥಿಯ ತಲೆಯಲ್ಲಿ ವೈವಿಧ್ಯತೆ ಕುಂತ್ಕೊಂಡ್ಬಿಟ್ಟಿದೆ, ಏಕತೆ ಕುಂತಿಲ್ಲ. ಸೊ ಹೀಗೆ ಒಂದು ಪ್ರಬಂಧದಲ್ಲಿ ಒಂದೇ ದಿಕ್ಕಿನಲ್ಲಿ ಓದ್ತಾ ಇದ್ದರೆ ಏನಾಗುತ್ತೆ? ತಪ್ಪಾಗುತ್ತೆ. ಓಕೆ, ಏಕತೆ ಅಂತಂದರೆ ಇಲ್ಲಿ ಏನಪ್ಪ ಅಂತಂದರೆ, ಹೌದು ಭಾಷೆ ಬೇರೆ, ಆದರೆ ಭಾವ ಒಂದೇ ನಮ್ಮದು. ನೀವು ಹಿಮಾಚಲ ಪ್ರದೇಶದಲ್ಲೂ ರಾಮಾಯಣ ಇದೆ, ಕಾಶಿಯಲ್ಲೂ ಹಿಂದೂ ಧರ್ಮದ ಒಂದು ಸಂಗತಿಗಳಿದ್ದಾವೆ, ಕನ್ಯಾಕುಮಾರಿಯಲ್ಲಿದ್ದಾವೆ. ಓಕೆ, ಇಲ್ಲಿ ಕಂಡು ಬರ್ತಕ್ಕಂತಹ ಒಂದು ಕೌಟುಂಬಿಕ ಪದ್ಧತಿ, ಮೇಘಾಲಯದಲ್ಲಿ ಹೋದರೂ ಕೌಟುಂಬಿಕ ಪದ್ಧತಿ ಒಂದೇ, ಗುಜರಾತಲ್ಲಿ ಹೋದರೂ ಕೌಟುಂಬಿಕ ಪದ್ಧತಿ ಒಂದೇ. ಯುಗಾದಿ ಬೇರೆ ಬೇರೆ ಹೆಸರಿನಲ್ಲಿ ಬೇರೆ ಬೇರೆ ರೀತಿಯಲ್ಲಿ ಆಚರಣೆ ಆಗುತ್ತೆ, ಆದರೆ ಹಬ್ಬಗಳು ಒಂದೇ. ಅಂದರೆ ಇಲ್ಲಿ ಕಂಡು ಬರ್ತಕ್ಕಂತಹ ಏಕತೆಯ ಅಂಶವನ್ನು ಇಲ್ಲಿ ಹೇಳಿಲ್ಲ. ಭಾಷೆಗಳು ಬೇರೆ ಇದ್ದಾವೆ, ರಾಜ್ಯಗಳು ಒಂದಿದ್ದಾವೆ, ಒಂದೇ ರಾಜ್ಯದಲ್ಲಿ ಹಲವು ಭಾಷೆಗಳಿದ್ದಾವೆ. ಸೊ ನಮಗೆ ಮೂಲ ಗ್ರಂಥ ಇರತಕ್ಕಂಥದ್ದು ಸಂವಿಧಾನ. ಸೊ ಹೀಗೆ ವೈವಿಧ್ಯತೆ ಕಂಡು ಬಂದರೂ ಸಹ ಭಾರತೀಯತೆ ನಮ್ಮನ್ನೆಲ್ಲ ಒಂದೇ ವೇದಿಕೆಯಲ್ಲಿ ತಂದಿದೆ ಅಂತ ಹೇಳ್ಬೇಕಿತ್ತು. ಆದರೆ ಇವರೇನು ಮಾಡ್ಕೊಂಡು ಹೋಗ್ತಾ ಇದ್ದಾರೆ ಅಂತಂದರೆ ಕಂಪ್ಲೀಟಾಗಿ ವೈವಿಧ್ಯತೆಯನ್ನು ಓದ್ಕೊಂತ ಬರ್ಕೊಂತ ಹೋಗ್ತಿದ್ದಾರೆ. ಪ್ರಪಂಚದಲ್ಲಿ ಏಷ್ಯಾ ಖಂಡ ಹೇಗೆ ವೈರುಧ್ಯಗಳ ಖಂಡ ಎಂದು ಕರೀತಾರೋ ಹಾಗೆ ಭಾರತವೂ ಸಹ ವೈವಿಧ್ಯತೆಯಿಂದ ಕೂಡಿದ್ದರಿಂದ ಈ ವೈವಿಧ್ಯತೆಯನ್ನು ಕಾಣಲು ವಿವಿಧ ದೇಶಗಳಿಂದ ಪ್ರವಾಸಿಗರು ಬರುತ್ತಾರೆ. ವೈವಿಧ್ಯತೆ ಬೇರೆ, ವೈರುಧ್ಯಗಳು ಬೇರೆ. ಈ ಥರ ಗ್ರಾಮೆಟಿಕಲ್ ಮಿಸ್ಟೇಕ್ ಮಾಡಬಾರದು. ವೈರುಧ್ಯಗಳಂತಂದರೆ ಒಂಥರ ಅನಾಮಲಿ ಥರ, ವೈರುಧ್ಯ ಅಂತಂದರೆ ವಿಚಿತ್ರ. ಓಕೆ, ಸೊ ಎಲ್ಲರೂ ಹಗಲತ್ತಲ್ಲಿ ಜೀವನ ನಡೆಸಿ ಹಗಲತ್ತಲ್ಲಿ ದುಡಿದು ರಾತ್ರಿ ಮಲಗುತ್ತಾರೆ, ಅದು ಸಾಮಾನ್ಯ. ಹಗಲತ್ತಲ್ಲಿ ಮಲಗಿ ರಾತ್ರಿ ದುಡಿತಕ್ಕಂಥದ್ದು ವೈರುಧ್ಯತೆ. ಓಕೆ, ಹಾಗೇ ನೀವು ಇಲ್ಲಿ ವೈವಿಧ್ಯತೆಯನ್ನು ಮಾತಾಡ್ತಿದ್ದಾರೆ, ಏಕತೆಗೆ ಬಂದಿಲ್ಲ. ಇನ್ನು ವಿಕಾಸ ಅದ್ರ ಬಗ್ಗೆ ಹೋಗಿಲ್ಲ, ಇನ್ನು ಅದ್ರ ಬಗ್ಗೆ ಹೋಗೇ ಇಲ್ಲ ಇವರನ್ನ. ಓಕೆ, 15ನೇ ಶತಮಾನದಲ್ಲಿ ಭಾರತಕ್ಕೆ ಪೋರ್ಚುಗೀಸರು ಬಂದದ್ದು ನಮ್ಮಲ್ಲಿರುವ ಮಸಾಲೆ ಯಾವುದು? ಪೆಪ್ಪರ್ ಕಾರ್ನ್, ಪೆಪ್ಪರ್ ಇದು ಅದು ಪೆಪ್ಪರ್ ಮಶ್ರೂಮ್, ಪೆಪ್ಪರ್ ಚಿಲ್ಲಿ ತಿನ್ನಕ್ಕೆ ಬಂದರು ಅಂತ ಹೇಳ್ತಿದ್ದಾರೆ ಇವರು. ನಾನು ಹೇಳ್ತಾ ಇಲ್ಲ, ಇವರು ಹೇಳ್ತಾ ಇದ್ದಾರೆ. ಮಸಾಲೆಯನ್ನು, ಒಂದು ಮಸಾಲ, ಒಂದು ನಿಪ್ಪಟ್ಟು, ಒಂದು ಬೇಲ್ಪುರಿ, ಒಂದು ಪಾನಿಪುರಿ ಸವಿಯಲು ಬಂದಿದ್ದಾರೆ. ಸವಿಯಲು
ಇಲ್ಲ ಏನು.
ಸೊ ಹೀಗೆ ಇವರು ವೈವಿಧ್ಯತೆಯನ್ನೇ ಬರ್ಕೊಂತ ಹೋಗ್ತಾ ಇದ್ದಾರೆ. ಆ ಮಸಾಲೆ ಗಿಸಾಲೆ, ಪೆಪ್ಪರ್ ಮಸಾಲೆ ಎಲ್ಲ ಆಯಿತು. ವಿವಿಧ ರಾಜ್ಯಗಳನ್ನು ಅಲ್ಲಿ ಕಂಡುಬರುವ ಭೌಗೋಳಿಕತೆ ಆಧಾರದ ಮೇರೆಗೆ ಕರೆದ ಹೆಸರುಗಳು. ಟೋಟಲಿ ಅನ್ವಾಂಟೆಡ್, ಇದು ಅನವಶ್ಯಕ, ಇದು ಬೇಕಿಲ್ಲ. ಹಿಂಗೆ ಓದ್ಕೊಂತ ಹೋದರೆ ಏನು ಮಾಡ್ತಾರೆ ಅಂತಂದರೆ ಇವ್ಯಾಲ್ಯೂಯೇಟರು ಬಟ್ಟೆ ಹರ್ಕೊಂಡು ಓಡೇ ಬಿಡ್ತಾನೆ. ಅಂದರೆ ಎಸ್ಸೆಯಲ್ಲಿ ರಿಲೆವೆನ್ಸನ್ನು ಅರ್ಥ ಮಾಡ್ಕೋಬೇಕು. ಅಂದರೆ ಇದು ಪ್ರಸ್ತುತ ಇದೆ, ಇದರಲ್ಲಿ ತಪ್ಪಿಲ್ಲ, ಇನ್ಫಾರ್ಮೇಷನ್ ರಾಂಗ್ ಇಲ್ಲ, ಬಟ್ ಅನವಶ್ಯಕವಾಗಿದೆ. ಸೊ ಇದು ಎಸ್ಸೆ ಒಂದೇ ಆಯಾಮದಲ್ಲಿ ಹೋಗ್ತಾ ಇದೆ, ಡಿಫ್ರೆಂಟ್ ಆಯಾಮದಲ್ಲಿ ಇಲ್ಲ. ಸೊ ಹೀಗೆ ನೀವು ನಿಮ್ಮ ಆಯಾಮದಲ್ಲಿ ಹೋದರೆ ಅವರು ತಮ್ಮ ಆಯಾಮದಲ್ಲಿ ಮಾರ್ಕ್ಸ್ ಕೊಟ್ಕೊತ ಹೋಗ್ತಾರೆ. ಸೊ ಇದು ನಾನು ನೋಡಿದಾಗ ಗೊತ್ತಾಯ್ತು, ಏನು ಮುಂದಕ್ಕೆ ಓದಲಿಲ್ಲ ನಾನು, ಬಿಡೋ ಆಯಿತು ಇದು ಹೋಯ್ತು ಗೋವಿಂದ ಅಂತ ಅಂದ್ಕೊಂಡೆ. ತದನಂತರದಲ್ಲಿ ಭಾರತದಲ್ಲಿ ಕಂಡುಬರುವ ರಾಮ್ಸರ್ ತಾಣಗಳು 91, ಅತಿ ಹೆಚ್ಚು ರಾಮ್ಸರ್ ತಾಣ ಉತ್ತರ ಪ್ರದೇಶ, ತಮಿಳುನಾಡು, ಕರ್ನಾಟಕ ಕೂಡ 4 ರಾಮ್ಸರ್ ತಾಣಗಳನ್ನು ಹೊಂದಿವೆ. ಸೊ ಇವರು ಎನ್ವೈರ್ಮೆಂಟ್ ಸಬ್ಜೆಕ್ಟ್ಗೆ ಶಿಫ್ಟ್ ಆದರು. ಎಸ್ಸೆಯಲ್ಲಿ environment, polity, history, economics, geography, current affairs, mental ability ಎಲ್ಲ ಮಾಡ್ಕೊಂಡು ಹೋದರೆ close. Okay, don't do this thing, don't do this thing. Okay, ಭಾರತದಲ್ಲಿ ಯುನೆಸ್ಕೋ ಪಾರಂಪರಿಕ ತಾಣಗಳು 44, ನೈಸರ್ಗಿಕ 36, ಸಾಂಸ್ಕೃತಿಕ 7, ಮಿಶ್ರ 1. ಯಾಕೆ ಬರೆದ್ರು? ಸರಿ, ಬರೆದಿದ್ದೀರಾ, ಏನಂತ ಹೇಳ್ಬೇಕಿದು? ಇದು ನೈಸರ್ಗಿಕ ಸಂಪತ್ತು, ಬಯಾಲಾಜಿಕಲ್ ಡೈವರ್ಸಿಟಿ ಅಂತ ಹೇಳ್ಬೇಕು. ಇವ್ರು ಏನು ಮಾಡಿದ್ದಾರೆ? ವೈವಿಧ್ಯತೆ, ವೈವಿಧ್ಯತೆ, ವೈವಿಧ್ಯತೆ. ಈ ರೀತಿಯಾಗಿ ಬರ್ಕಂತ ಹೋದಾಗ ನಿಮಗೆ ಖಂಡಿತ ಕಡಿಮೆ ಅಂಕ ಬರ್ತವೆ. ಯಾಕೆ ಮಾರ್ಕ್ಸ್ ಬರ್ತಾ ಇಲ್ಲ, ಮಾರ್ಕ್ಸ್ ಯಾಕೆ ಬರ್ತಾ ಇಲ್ಲ, ಮಾರ್ಕ್ಸ್ ಯಾಕೆ ಬರ್ತಾ ಇಲ್ಲ ಅಂತಂದರೆ ನೋಡಿ ಇಲ್ಲಿದೆ ಕಾರಣ. ಓಕೆ, ವಿಶ್ವದ 8 ಅದ್ಭುತಗಳಲ್ಲಿ ಭಾರತ ತಾಜ್ ಮಹಲ್ ಕೂಡ ಒಂದು. ಕರ್ನಾಟಕ ಸರ್ಕಾರ ಇತ್ತೀಚೆಗೆ ಕರ್ನಾಟಕದ 7 ತಾಣಗಳನ್ನು ಅದ್ಭುತ ತಾಣಗಳೆಂದು ಗುರುತಿಸಿದೆ. ಇವರು ವಿಕಾಸವನ್ನು ಬರೆದಿಲ್ಲ. ಓಕೆ, 7 ಶಾಸ್ತ್ರೀಯ ಸ್ಥಾನ ಹೊಂದಿರೋ ನೃತ್ಯಗಳು. ಓಕೆ, GKನ ಹಾಕಿ ಬಿಟ್ಟವ್ರೆ, ಹಾಕಿ ರುಬ್ಬಾಕ್ತವ್ರೆ, ಮಸಾಲೆ ಹಾಕಿದಂಗೆ ರುಬ್ಬಾಕ್ದಂಗೆ ರುಬ್ಬಾಕ್ತಾ ಇದ್ದಾರೆ. ಈಶಾನ್ಯ ರಾಜ್ಯಗಳಾದ ಅಸ್ಸಾಂ, ಮೇಘಾಲಯ, ತ್ರಿಪುರಾ, ಮಣಿಪುರ, ನಾಗಾಲ್ಯಾಂಡ್, ಅರುಣಾಚಲ ಪ್ರದೇಶ, ಮಿಜೋರಾಂ ಇವು ತಮ್ಮದೇ ಆದ ಸಂಸ್ಕೃತಿಯನ್ನು ಬೆಳೆಸಿಕೊಳ್ಳಲು ತಮ್ಮದೇ ಆದ ಸ್ವಂತ ಉಡುಗೆ ತೊಡುಗೆಯನ್ನು ಹೊಂದಿದೆ. ಸೊ ನಾರ್ತ್ ಈಸ್ಟಿಗೆ ಬಂದರೆ ಇದು ಶಾಂತ ಮಾರ್ಗದಲ್ಲಿ ಕಂಡು ಬರ್ತಕ್ಕಂಥ HYT, but ಇಲ್ಲಿ ರಿಲೆವೆಂಟ್ ಇಲ್ಲ. ಇಷ್ಟೆಲ್ಲ ವೈವಿಧ್ಯತೆ ಇದ್ದರೂ ದೇಶ ಅಂತ ಬಂದಾಗ ನಾವು ಭಾರತೀಯರು ಎಂಬ ಭಾವನೆ ಇಡೀ ಜಗತ್ತಿನಲ್ಲಿ ಭಾರತವನ್ನು ತಲೆ ಎತ್ತಿ ಇರಲು ಹೆಮ್ಮೆ ಎನಿಸುತ್ತದೆ. ಇದನ್ನು ಓದಿದಾಗ ನನಗೆ ಹೆಮ್ಮೆ ಮತ್ತು ತೃಪ್ತಿ ಅನ್ನಿಸ್ತು. ಅಬ್ಬಾ, ಈಗ ಏಕತೆಯನ್ನು ಬರೆದಿದ್ದಾರೆ ಅಂತ ಗೊತ್ತಾಯಿತು. ಇನ್ನು ವಿಕಾಸಕ್ಕೆ ಹೋಗಿಲ್ಲ, ಅರ್ಥ ಮಾಡ್ಕೊಳ್ಳಿ. ವಿಕಾಸ ಆದಾಗ ನನ್ನ ವಿಕಾಸ ಆಗುತ್ತೆ. ಓಕೆ, ಏಕಂ ಸತ್ಕಿಪ್ರ ಬಹುಧಾ ವದಂತಿ ಎಂಬ ವೇದೋಕ್ತಿಯಂತೆ ಇಲ್ಲಿ ಏಕತೆಯಲ್ಲಿರುವ ವೈವಿಧ್ಯತೆಯೇ ಭಾರತದ ವೈಶಿಷ್ಟ್ಯ. ಭಾರತವು ಧಾರ್ಮಿಕ ವೈವಿಧ್ಯತೆ, ಭಾಷಾ ವೈವಿಧ್ಯತೆ, ಸಂಸ್ಕೃತಿ ಮತ್ತು ಸಂಪ್ರದಾಯಗಳು, ಭೌಗೋಳಿಕ ವೈವಿಧ್ಯತೆಯನ್ನು, ರಾಜಕೀಯ ವೈವಿಧ್ಯತೆಯನ್ನು ಹೊಂದರು ಎಲ್ಲರೂ ಒಂದೇ ಎನ್ನುವ ಭಾವದಲ್ಲಿ ಬದುಕುತ್ತಿದ್ದಾರೆ. ನೋಡಿ, ಇವರು ಎಸ್ಸೆಯಲ್ಲಿ ಎಸ್ಸೆಯಲ್ಲಿ ಒಂದೇ ಅಂಶ ವೈವಿಧ್ಯತೆ, ವೈವಿಧ್ಯತೆ, ವೈವಿಧ್ಯತೆ 98% ಬರ್ದಾರೆ, ಏಕತೆ 2% ಬರ್ದಾರೆ. ವಿಕಾಸ ಏನಾಯಿತು? ಗೋವಿಂದ ಆಯಿತು, ಗೋವಿಂದ ಗೋವಿಂದ ಆಯಿತು ವಿಕಾಸ. ಎಸ್, ನಾನು ಇವರನ್ನು ಇಲ್ಲಿ ಏನಪ್ಪ ವ್ಯಂಗ್ಯ ವಿನೋದವನ್ನು ಮಾಡೋಕ್ಕೆ ಈ ಎಸ್ಸೆಯನ್ನು ತೆಗೆದುಕೊಂಡಿಲ್ಲ. ಅಟ್ಲೀಸ್ಟ್ ನೋಡಿ, ಅವ್ರಿಗೆ ಬರೆದವ್ರಿಗೆ ಗೊತ್ತಾಗುತ್ತೆ ಇದು, ಓಹೋ ನಂದು ಇಷ್ಟೆಲ್ಲ ತಪ್ಪಿದೆ ಅಂತೇಳಿ. ಸೊ ನೀವು ಪರೀಕ್ಷೆಗೆ ಮುಂಚೆನೇ ಎಷ್ಟು ತಪ್ಪುಗಳನ್ನು ಮಾಡ್ತೀರೋ ಅಷ್ಟು ನಿಮಗೆ ಒಳ್ಳೆಯದು ಹೊರತು, ಪರೀಕ್ಷೆ ಆದಮೇಲೆ ತಪ್ಪು ಮಾಡಿದರೆ, ಪರೀಕ್ಷೆ ಹಾಲಲ್ಲಿ ತಪ್ಪು ಮಾಡಿದರೆ ನಿಮಗೆ ಜೀವನ ಪರ್ಯಂತ ಶಿಕ್ಷೆ. ಸೊ ಇಲ್ಲಿ ಬರೆದಂತಹ ಅಭ್ಯರ್ಥಿಗೆ ನಾನು ಅಭಿನಂದನೆಗಳನ್ನು ಸಲ್ಲಿಸ್ತೀನಿ. ಏನಕ್ಕೆ ಅಂತಂದರೆ ಅವ್ರು ನೋಡಿ, that is how ಅವ್ರು ತಮ್ಮ ತಪ್ಪುಗಳನ್ನು ತಿದ್ಕೊಳ್ಳೋಕ್ಕೆ, ಒಪ್ಕೊಳ್ಳೋಕ್ಕೆ, ತದನಂತರದಲ್ಲಿ ಅದನ್ನು ಅವಾಯ್ಡ್ ಮಾಡ್ಕೊಳ್ಳೋಕೆ ರೆಡಿ ಇದ್ದಾರೆ. ಸೊ ಇಲ್ಲಿ ಕಂಪ್ಲೀಟಾಗಿ ಎಸ್ಸೆ ಒಂದೇ ದಿಕ್ಕಿನಲ್ಲಿ ಸಾಗ್ತಾ ಇದೆ. ಸೊ ಹೀಗೆ ನೋಡಿ, ಇಲ್ಲಿ ಅವರು ಸಂಸ್ಕೃತಿಯ ವಿಕಾಸ ಅಂತ ಬರಿಬೇಕಿತ್ತು. ವಿಕಾಸ, ಓಕೆ, ವಿಕಾಸ ಅಂತ ಬರಿಬೇಕಾದ್ರೆ ತಾವು ನೋಡಿ, ವಿಕಾಸ ಬರಿಬೇಕಾದ್ರೆ ನೋಡಿ, ಭಾರತದಲ್ಲಿ ಕಂಡು ಬರ್ತಕ್ಕಂತಹ ಒಂದು ಏನಪ್ಪ ಅಂತಂದರೆ, ಇಲ್ಲಿ ಕಂಡು ಬರ್ತಕ್ಕಂತಹ ಒಂದು ಸಂಸ್ಕೃತಿಯ ವಿಕಾಸ ಅಂತಂದರೆ ಹರಪ್ಪ ನಾಗರಿಕತೆಯಲ್ಲಿ ಕಂಡು ಬರ್ತಕ್ಕಂತಹ ಒಂದು ಜಾತ್ಯತೀತ ಪರಿಕಲ್ಪನೆ, ಪಶುಪತಿನಾಥ, ತದನಂತರದಲ್ಲಿ ಆರ್ಯರು, ತದನಂತರ ವೇದಗಳ ಕಾಲ, ತದನಂತರದಲ್ಲಿ ಮೌರ್ಯ, ಬೌದ್ಧಿಸಮ್, ಜೈನಿಸಮ್, ತದನಂತರದಲ್ಲಿ ನಮ್ಮಲ್ಲಿ ನಾಸ್ತಿಕವಾದ ಮತ್ತು ಆಸ್ತಿಕವಾದ, ನಾಸ್ತಿಕ ಮತ್ತು ಆಸ್ತಿಕ ಪ್ರಪಂಚದ ಭಾರತದ ವೈಶಿಷ್ಟ್ಯ ಏನಿತ್ತಂತಂದರೆ ನಾಸ್ತಿಕವಾದಗಳು ಮತ್ತು ಆಸ್ತಿಕವಾದಗಳು. ಈಗ ನೀವು ಸೌದಿ ಅರೇಬಿಯಾಗೆ ಹೋದರೆ ಅಲ್ಲಿ ನಾಸ್ತಿಕರಿಗೆ ಅವಕಾಶ ಇಲ್ಲ, ಓನ್ಲಿ ಆಸ್ತಿಕರಿಗೆ ಮಾತ್ರ ಅವಕಾಶ ಇದೆ. ಆದರೆ ಭಾರತದಲ್ಲಿ ಅಜೀವಿಕಗಳು ಮತ್ತು ಚಾರ್ವಾಕಗಳು, ಹೀಗೆ ವಿಕಾಸ ಆಕ್ಕಂತ ಹೋಗುತ್ತೆ. ಜೈನಿಸಮ್ ಬಂದಾಗ ಸಹ ಏನಾಗುತ್ತೆ ಅಂತಂದರೆ ಹೀನಯಾನ ಮಹಾಯಾನ, ಬುದ್ಧಿ ಯಾವುದು ಶ್ವೇತಾಂಬರರು ದಿಗಂಬರರು, ಬುದ್ಧ ಬಂದಾಗ ಹೀನಯಾನ ಮಹಾಯಾನ, ಅದರಲ್ಲೂ ವೈವಿಧ್ಯತೆ. ತದನಂತರ ಥೆರವಾಡ ಬುದ್ಧಿಸಮ್, ವಜ್ರಾಯನ ಬುದ್ಧಿಸಮ್, ವೈವಿಧ್ಯತೆ ವಿಕಾಸ ಆಗ್ತಾ ಇದೆ. ತದನಂತರದಲ್ಲಿ ಕಂಡು ಬರ್ತಕ್ಕಂಥದ್ದು ಮಧ್ಯಯುಗೀನ ಭಾರತದಲ್ಲಿ ಕಂಡು ಬರ್ತಕ್ಕಂಥದ್ದು ಯಾವುದಪ್ಪ? ಇಸ್ಲಾಂ ಧರ್ಮದ ಆಗಮನ, ಇಸ್ಲಾಂ ಧರ್ಮದಿಂದ ಆಗ್ತಕ್ಕಂತಹ ಒಂದು ವಿಕಾಸ. ಇಸ್ಲಾಮಲ್ಲೂ ಸಹ ಸೂಫಿಸಮ್ ಕಂಡು ಬರ್ತಕ್ಕಂಥದ್ದು. ಸೂಫಿಸಮ್ ಆದ ನಂತರದಲ್ಲಿ ಕಂಡು ಬರ್ತಕ್ಕಂಥದ್ದು ನಮಗೆ ಕ್ರಿಶ್ಚಿಯನ್ನರ ಆಗಮನ. ಕ್ರಿಶ್ಚಿಯನಲ್ಲಿ ಕ್ಯಾಥಲಿಸ್ಟು, ಪ್ರೊಟೆಸ್ಟೆಂಟ್ಸು, ಅದರಲ್ಲೂ ವೈವಿಧ್ಯತೆಯನ್ನು ಕಂಡು ಬರ್ತಕ್ಕಂಥದ್ದು. ವೈವಿಧ್ಯತೆ ಅಂತಕ್ಕಂಥದ್ದು ನಮ್ಮ ಭಾರತೀಯ ಕಣಕಣದಲ್ಲೂ ಸಹ ಕಂಡು ಬರ್ತಕ್ಕಂಥದ್ದು. ಹೀಗೆ ವಿಕಾಸ ಆಕ್ಕಂತ ಹೋಗ್ತಾ ಇದೆ ಅಂತ ಹೇಳೋದ್ರ ಜೊತೆಗೆ ಎಸ್, ನಮ್ಮ ವೈವಿಧ್ಯತೆಗೆ ಕೆಲವೊಂದಿಷ್ಟು ಧಕ್ಕೆಗಳು ಆಗ್ತಾಯಿದೆ ಅಂತ ಹೇಳಬೇಕು. ನಾನು ಹೇಳ್ತಾ ಇದ್ದೀನಿ, ಸವಾಲುಗಳು ಹೇಳಬೇಕಾದ್ರೆ ಸವಾಲುಗಳನ್ನು ಹೇಳಬೇಕು. ಏನಕ್ಕೆ ಅಂತಂದರೆ ಇವತ್ತು ಮೆಕ್ಡೊನಾಲ್ಡೈಸೇಷನ್ ಆಗ್ತಾ ಇದೆ. ಇವತ್ತೆಲ್ಲ ಏನಾಗ್ತಿದೆ ಅಂತಂದರೆ ಪಾಶ್ಚಾತ್ಯರ ಸಂಸ್ಕೃತಿ ಭಾರತೀಯ ಸಂಸ್ಕೃತಿಗೆ ಬಂದು ಭಾರತೀಯ ಸಂಸ್ಕೃತಿ ಹೋಗ್ತಾ ಇದೆ. ಉದಾಹರಣೆಗೆ ನಮ್ಮ ಸಂಸ್ಕೃತಿಗಳಲ್ಲಿ ಅವನತಿಗಳು ಸಾಗ್ತಾ ಇದೆ ಅನ್ನೋದಕ್ಕೆ ನಮ್ಮ ಉಡುಗೆ ತೊಡುಗೆಗಳಿರ್ಬೋದು. ಇವತ್ತು ನಾವು ಬ್ಲೇಸರ್ ಹಾಕ್ತಾ ಇದ್ದೀವಿ. Blazer is not our culture. Trouser ಹಾಕ್ತಾ ಇದ್ದೀವಿ. Trouser is not our culture. Okay, so ತದನಂತರದಲ್ಲಿ ತಲೆಗೆ ಸುತ್ತಂತಹ ಪೇಟಗಳನ್ನು ಮರಿತಾ ಇದ್ದೀವಿ. ನಂತರದಲ್ಲಿ ನಮ್ಮ ಆಹಾರ ಕ್ರಮ, ಇವತ್ತು ಸಾಯಂಕಾಲ ಆಗತ್ತೆ ಪಾನಿಪುರಿ, ಗೋಬಿ, ಪಾಲಕ್ ಗೋಬಿ, ಪನ್ನೀರ್ ಗೋಬಿ, ಹೀಗೆ ನಮ್ಮ ಭಾರತೀಯ ಸಂಸ್ಕೃತಿ ವಿಕಾಸಕ್ಕೆ ತೊಂದರೆ ಆಗ್ತಿದೆ. ತದನಂತರದಲ್ಲಿ ಬ್ರಿಟಿಷರ ಕಾಲದಲ್ಲಿ ಕಂಡುಬಂದಂತಹ ಒಂದು ಕೋಮುವಾದ ನೀತಿ, ಒಡೆದು ಆಳುವ ನೀತಿ. ಸೊ ಮುಸ್ಲಿಮರನ್ನು ಹಿಂದೂಗಳ ವಿರುದ್ಧ ಎತ್ತಿ ಕಟ್ಟಿದ್ದು, ಹಿಂದೂಗಳನ್ನು ಮುಸ್ಲಿಮರ ವಿರುದ್ಧ ಎತ್ತಿ ಕಟ್ಟಿದ್ದಂತಹ ಒಂದು ಇದೆಯಲ್ಲ, ಹೀಗೆ ನಮ್ಮ ಭಾರತೀಯ ಸಂಸ್ಕೃತಿ ವಿಕಾಸ ಇದೆಯಲ್ಲ, ಅದು ಹಾಳಾಗೋಗ್ತಾ ಇದೆ ಅಂತ ಹೇಳ್ಬೋದು. ತದನಂತರದಲ್ಲಿ ನಾವೇನು ಮಾಡ್ತಾಯಿದ್ದೀವಿ ಅಂತಂದರೆ, unity in diversity but unity not in uniformity. Okay, uniformity ಬೇಡ ನಮಗೆ. ಈಗ ಒಂದು ದೇಶ ಒಂದು ಭಾಷೆ ಅಂತಕ್ಕಂಥದ್ದು ಅದು ನಮ್ಮ ಭಾರತೀಯ ವೈವಿಧ್ಯತೆಗಿರ್ತಕ್ಕಂತಹ ಒಂದು ಸವಾಲಾಗಿ ಕಂಡು ಬರ್ತದೆ. ನಮಗೆ ಒಂದು ದೇಶ ಹಲವು ಭಾಷೆ ಬೇಕು ಹೊರತು ಒಂದು ದೇಶ ಒಂದು ಭಾಷೆ ಕಂಡು ಬರಬಾರ್ದು, ಹಿಂದಿ ಹೇರಿಕೆ ಕಂಡು ಬರಬಾರದು. ಸೊ ಹೀಗೆ ತಾವೇನು ಮಾಡಬೇಕಪ್ಪ ಅಂತಂದರೆ ಸವಾಲುಗಳನ್ನು ಬರೀಬೇಕು. ವಿಕಾಸದಲ್ಲಾದಂತಹ ತೊಡರುಗಳನ್ನು ಅವನ್ನೆಲ್ಲ ಚೇಂಜ್ ಮಾಡಿಕೊಂಡಾಗ ಒಂದು ಉತ್ತಮ ಎಸ್ಸೆ ಆಗೋಕ್ಕೆ ಸಾಧ್ಯ ಆಗುತ್ತೆ. ಸೊ ಇದು ಒಂದು ಎಸ್ಸೆಗೆ ಸಂಬಂಧಪಟ್ಟ ಹಾಗೆ ಮಿಷನ್ ವಿಜಯ ಶಾಂತ ಮಾರ್ಗದಲ್ಲಿ ಕಂಡು ಬರ್ತಕ್ಕಂತಹ ಒಂದು ಎಸ್ಸೆಯ ಇವ್ಯಾಲ್ಯೂಯೇಷನ್ನು. ಸೊ ಮುಂದಿನ ವಿಡಿಯೋದೊಂದಿಗೆ ಭೇಟಿಯಾಗೋಣ. ಅಲ್ಲಿವರೆಗೂ ನಮಸ್ಕಾರ.